ಹಂಚಿಬಿಟ್ಟಿದ್ದಾರೆ ಸೈಟ್ ಸೈಟ್ ಹಂಚಿಬಿಟ್ಟು ರಿಜಿಸ್ಟರ್ ಆಗಿದೆ, ಲೇಔಟ್ ಮಾಡಿಲ್ಲ, ರೋಡ್ ಮಾಡಿಲ್ಲ, ಮತ್ತೆ ಅದಕ್ಕೊಂದು ವಾಟರ್ ಕನೆಕ್ಷನ್ ಕೊಟ್ಟಿಲ್ಲ, ಎಲೆಕ್ಟ್ರಿಸಿಟಿ ಕನೆಕ್ಷನ್ ಕೊಟ್ಟಿಲ್ಲ, ಆಮೇಲೆ ರೋಡ್ ಡೈಮೆನ್ಷನ್ ಕೂಡ ಆಗಿಲ್ಲ.
ಈ ನಲವತ್ತು ಮೂರು ಸೈಟ್ಗಳ ಆಕಾರ ಹೇಗಿದೆ, ಅಳತೆ ಎಷ್ಟಿದೆ, ಸೈಟ್ ನಂಬರ್ ಇಲ್ವಲ್ಲ, ಹೇಗೆ ಹಂಚಿದ್ರು ಅಂತ?
ಒಂದು ಒಂದು ಲೇಔಟ್ ಅಂದಮೇಲೆ ಅದಕ್ಕೆ ಅಧಿಕೃತವಾದಂತ ಒಂದು ವಿನ್ಯಾಸ ಅಂದ್ರೆ ನಕ್ಷೆ ಮಾಡ್ತಾರೆ, ರಸ್ತೆ ಮಾಡ್ತಾರೆ, ರೋಡ್ ಮಾಡ್ತಾರೆ, ಸೈಟ್ಗಳ ನಂಬರ್ಗಳು ಹಾಕ್ತಾರೆ, ಮತ್ತೆ ಅದಕ್ಕೊಂದು ಸಿ ಎ ಸೈಟ್ ಅಂತ ಮಾಡ್ತಾರೆ, ಪಾರ್ಕ್ ಅಂತ ಮಾಡ್ತಾರೆ. ಇವು ಒಂದೂ ಇಲ್ಲ ಅಲ್ಲಿ. ಅಧಿಕೃತವಾಗಿ ಲೇಔಟ್ ಮಾಡಿ ಲೇಔಟ್ ಫಾರ್ಮೇಷನ್ ಮಾಡಿದೆ ಅಂತೇಳಿ ಅದಕ್ಕೆ ನಂಬರ್ ಕೊಟ್ಟು ನಲವತ್ಮೂರು ಸೈಟ್ ಕೊಟ್ಟು ನಲವತ್ಮೂರು ಸೈಟಲ್ಲಿ ಸುಮಾರು ಅದು ರಿಲೀಸ್ ಮಾಡಿದಂಗೆ ಮಾಡಿ ಅದು ರಿಜಿಸ್ಟರ್ ಆಗ್ಬಿಟ್ಟಿದೆ.
ಡಾಕ್ಯುಮೆಂಟ್ಗಳನ್ನ ಸಿದ್ದರಾಮಯ್ಯ ಅವ್ರಿಗೆ ಹತ್ರ ತಗೊಂಡೋಗಿ ಕೊಟ್ಟಿದ್ರಂತೆ, ಚರ್ಚೆ ಮಾಡಿದ್ರಂತೆ.
ಇದು ನಮ್ಮ ಆಸ್ತಿ ನಮ್ಮದು ಅಂತೇಳಿ ನಾವು ದಾಖಲೆ ಕೊಟ್ಟಾಗ ಸರ್ಕಾರ ಉಟ್ಕೊಂಡು ಸರ್ಕಾರದ ಮುಟ್ಟುಗೋಲು ಹಾಕಿ ಆರ್ಡರ್ಗಳೆಲ್ಲ ಕ್ಯಾನ್ಸಲ್ ಮಾಡಿ ಇದು ಸರ್ಕಾರ ಉಳಿಸ್ಕೊತಲ್ಲ, ಇದು ಇದು ಸರ್ಕಾರ ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಗಟ್ಟಿ ನಿರ್ಧಾರ ಇಲ್ಲಿ ತೋರಿಸೋದು.
ಅಷ್ಟು ಸರ್ಕಾರಿ ಆಸ್ತಿಯನ್ನ ಉಳಿಸ್ತಕ್ಕಂಥ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಗಟ್ಟಿ ನಿರ್ಧಾರ ತಗೊಂಡಿದ್ದಾರೆ. ಅಂದ್ರೆ ಕ್ಲಿಯರ್ ಕಟ್ ಆಗಿ ಆದೇಶದಿಂದ ಅರ್ಥ ಆಗ್ತದೆ ಮುಂದೆ ತುಂಬಾ ಜನಕ್ಕೆ ಕಾದಿದೆ ಹಬ್ಬ ಅಂತ.
ಈ ಸ್ಯಾಂಪಲ್ಗೆ ನಲವತ್ಮೂರು ಸೈಟ್ ಆಯಿತು. ಸೊ ಇನ್ನು ಯಾರು ಐವತ್ತರ ಐವತ್ತರ ಅನುಪಾತದಲ್ಲಿ ಎಷ್ಟು ಜನ ಫಲಾನುಭವಿಗಳಿದ್ದಾರೋ ಬಹುಶಃ ಅದಕ್ಕೆ ಇದು ಮುನ್ನೆಚ್ಚರಿಕೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹದಿನಾಲ್ಕು ಸೈಟ್ ವಾಪಸ್ ಕೊಟ್ಬಿಟ್ರಲ್ಲ, ವಾಪಸ್ ಕೊಟ್ಮೇಲೆ ಏನು ಮತ್ತೆ ಇನ್ನೇನಿದೆ, ನಾನು ಬೇಡಪ್ಪ ಅಂತ ಕೊಟ್ಬಿಟ್ರಿ. ಈಗ ಆಗಿದ್ರು ಕೂಡ ಇ ಡಿ ಅಂತೆ, ಲೋಕಾಯುಕ್ತ ಅಂತೆ, ಅಂತೆ, ಇದೆಲ್ಲ ರಾಜಕೀಯ ಪ್ರೇರಿತವಾದಂಥದ್ದು, ರಾಜಕೀಯ ಷಡ್ಯಂತ್ರಗಳು. ಸೊ ಇದನ್ನು ಸರ್ಕಾರ ಒಳ್ಳೆ ನಿಲುವು ತಗೊಂಡಿದೆ. ಸರ್ಕಾರಕ್ಕೆ ನಾನು ನಿಜವಾಗ್ಲೂ ಅಭಿನಂದಿಸ್ತೀನಿ. ಸರ್ಕಾರ ಇಂಥದ್ದು ಮಾಡೋದ್ರಿಂದ ಸೊ ಯಾರ್ಯಾರು ಮೂಡಾದ ಮೇಲೆ ಕೆಟ್ಟ ಹೆಸರು ತರಬೇಕು, ಹಗರಣ ತರಬೇಕು ಅಂತ ಇರ್ತಾರೋ ಅವ್ರಿಗೆಲ್ಲ ಇದು ದೊಡ್ಡ ಪಾಠ. ಮುಂದೆನೂ ಕೂಡ ಈ ಐವತ್ತರ ಅನುಪಾತದ ಸುಮ್ಮನೆ ಅನಾವಶ್ಯಕ ಚರ್ಚೆ ಮಾಡಿ ಬಿಟ್ಬಿಡಿ, ಎಲ್ಲ ಸರಿ ಹೋಗುತ್ತೆ ಅಂತ ನಾನು ಹೇಳ್ಬೋದು.
ಮೈಸೂರು ಮೂಡಾ ವ್ಯಾಪ್ತಿಗೆ ಸೇರಿದ್ದಂತಹ ಮೈಸೂರಿನ ಪ್ರತಿಷ್ಠಿತ ದಡ್ಕಳ್ಳಿಯ ಆಸುಪಾಸಿನಲ್ಲಿರ್ತಕ್ಕಂತಹ ನಲವತ್ತೈದು ನಿವೇಶನಗಳನ್ನು ರದ್ದು ಮಾಡಿ ಸರ್ಕಾರ ಈಗ ಆದೇಶ ಹೊರಡಿಸಿದೆ. ಕಳೆದ ಮಾರ್ಚ್ ತಿಂಗಳಲ್ಲಿ ನಡೆದಂತಹ ಸಭೆಯಲ್ಲಿ ವಿಧಾನ ಪರಿಷತ್ ಸದಸ್ಯರಾದಂತಹ ತಿಮ್ಮಯ್ಯವರು ಗಟ್ಟಿ ಧ್ವನಿಯನ್ನೇ ಎತ್ತಿದ್ರು. ಈ ವಿಚಾರವಾಗಿ ಸಿ ಎಂ ಗಮನ ಕೂಡ ಸೆಳೆದಿದ್ರು. ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆ ಆಗಿತ್ತು. ಈ ಒಂದು ಅಕ್ರಮ ನಿವೇಶನಗಳನ್ನು, ಸರ್ಕಾರಿ ಆಸ್ತಿಯನ್ನು ನಾವು ವಾಪಸ್ ತಗೊಳ್ತೀವಿ, ಇದು ಕೇವಲ ಸಭೆಗೆ ಸೀಮಿತ ಆಗಲ್ಲ, ಇದನ್ನು ಒಂದು ಲಾಜಿಕಲ್ ಎಂಡ್ಗೆ ತಗೊಂಡು ಹೋಗ್ತೀವಿ ಅಂತೇಳಿ ಇವತ್ತು ಪ್ರಾಮಿಸ್ ಮಾಡಿದ್ರು. ಸೊ ಇವತ್ತು ಆ ಕೆಲಸ ಆಗಿದೆ. ಈ ವಿಚಾರ ಮಾತಾಡಲಿಕ್ಕೆ ವಿಧಾನ ಪರಿಷತ್ ಸದಸ್ಯರಾದಂತಹ ಡಾಕ್ಟರ್ ತಿಮ್ಮಯ್ಯ ಸರ್ ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್ ನಮಸ್ಕಾರ. ಅವತ್ತು ಸಭೆಯಲ್ಲಿ ದೊಡ್ಡ ಮಟ್ಟದ ಚರ್ಚೆ ಆಗಿತ್ತು ಸರ್. ನೀವು ಅವತ್ತು ಶಬ್ದ ಮಾಡಿದರೆ ಹೇಳಿದ್ರಿ. ಏನಕ್ಕೆ ನಾನು ಈ ಪ್ರಶ್ನೆ ನಿಮ್ಮನ್ನು ಕೇಳ್ತೀರಿ ಅಂದರೆ, ಅಲ್ಲೊಂದಷ್ಟು ಜನ ಮೂಡಾದಲ್ಲಿರೋ ಸದಸ್ಯರುಗಳ ಪೈಕಿ ರಿಯಲ್ ಎಸ್ಟೇಟ್ ಹಿನ್ನೆಲೆ ಇಲ್ಲದೆ ಇರೋ ಏಕೈಕ ಸದಸ್ಯರು ಅಂದರೆ ನೀವು ಮತ್ತು ದರ್ಶನ್ ಧ್ರುವನಾರಾಯಣ್ ಅಂತ ಕೇಳ್ಪಟ್ಟೆ.
ನಾನು ವಿಧಾನ ಪರಿಷತ್ ಸದಸ್ಯನಾದ ಮೇಲೆ ಮೂಡ ಸದಸ್ಯರು ಕೂಡ ಅದರಲ್ಲಿ ವ್ಯಾಪ್ತಿಗೆ ಬರ್ತದೆ. ಸ್ಥಳೀಯ ಬಾಡಿ, ಸ್ಥಳೀಯ ಲೋಕಲ್ ಬಾಡಿಗಳಲ್ಲಿ ಕೂಡ ನಾವು ಸದಸ್ಯರಾಗಿರ್ತೀವಿ. ಆ ಒಂದು ಇದರಿಂದ ನಾನು ಕಳೆದ ಎರಡು ವರ್ಷಗಳಿಂದ ಮೂಡ ಸಭೆಗಳಲ್ಲಿ ಭಾಗವಹಿಸ್ತಾ ಇದ್ದೀನಿ. ಮೂಡ ಅಂತ ಹೇಳಿದ್ರೆ ಜನಗಳಿಗೆ ಏನೋ ಒಂಥರ ಭಾಳ ಏನೋ ಬೇರೆ ಥರ ತಿಳ್ಕೊತಾರೆ. ಮೂಡ ಅಂದ ಕೂಡಲೇ ನನಗೆ ಭಾಳ ಜನ ಬಂದು ಹೇಳ್ತಾಯಿದ್ರು, ಸರ್ ಹಾಗೆ ಮಾಡ್ಬೋದು, ಹೀಗೆ ಮಾಡ್ಬೋದು, ಏನು ಮಾಡ್ಬೋದು ಎಲ್ಲ. ಏನು ಮಾಡಿದ್ರು ಕೂಡ ಕಾನೂನು ಪ್ರಕಾರ ಮಾಡಬೇಕಪ್ಪ, ಕಾನೂನು ಬಿಟ್ಟು ಮಾಡಲಿಕ್ಕಾಗೋದಿಲ್ಲ. ಕಾನೂನು ಬಿಟ್ಟು ಮಾಡಿದ್ರೆ ಅದಕ್ಕೂ ಮೇಲಧಿಕಾರಿಗಳಿರ್ತದೆ, ಕಾನೂನು ಇರ್ತದೆ, ಏನೋ ತೊಂದರೆ ಏನೇ ಆದರೂ ಕೂಡ ಒಂದಲ್ಲ ಒಂದು ರೀತಿ ಸಿಕ್ಕಾಕೋಬೇಕಾಯ್ತು ಅಂತ ನಾನು ಹೇಳ್ತಾ ಇದ್ದೆ ಕೆಲವರಿಗೆ. ಅದನ್ನು ಇಲ್ಲ ಇಲ್ಲ ಸರ್ ಎಲ್ಲ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು ಅಂತ ಹೇಳ್ತಾಯಿದ್ರು. ಇದಕ್ಕೆ ನಿದರ್ಶನ ಈ ನಲವತ್ತ್ಮೂರು ಸೈಟ್ಗಳು. ಈ ನಲವತ್ತ್ಮೂರು ಸೈಟ್ಗಳು ಮೂಡಾಗೆ ಸೇರಿದಂಥದ್ದು, ಮೂಡ ಆಸ್ತಿ ಇವು. ಯಾವುದೋ ಯಾವುದೋ ಒಂದು ಹಳೆಯ ಒಂದು ಕ್ರಯ ಪತ್ರವನ್ನು ಇಟ್ಕೊಂಡಿದ್ದಾನೆ, ಅದಕ್ಕೊಂದು ಸಂಘ ಸೊಸೈಟಿ ಮಾಡಿಕೊಂಡು ಅದ್ರ ಮುಖಾಂತರ ಫೈಟ್ ಮಾಡಿಕೊಂಡು ಕೋರ್ಟ್ಗೆ ಹೋಗಿ ಕೋರ್ಟ್ನಲ್ಲೂ ಕೂಡ ಕೆಲವು ಸುಳ್ಳು ಸುಳ್ಳು ರೆಕಾರ್ಡ್ಗಳು ಕೊಟ್ಟು ಇವೆಲ್ಲ ಮಾಡಿ ಕೋರ್ಟಲ್ಲಿ ವ್ಯಾಜ್ಯ ನಡೀತಾನೆ ಇದ್ದು, ಮತ್ತು ಇವರು ಮೂಡಕ್ಕೆ ಬಂದರೆ ಮತ್ತೆ ಸ್ಟೇ ತರೋದು, ಮತ್ತು ಮೂಡ ಮತ್ತೆ ಆರ್ಗ್ಯುಮೆಂಟ್ ಮಾಡಿಕೊಂಡು ಹೀಗೆ ಕೋರ್ಟಲ್ಲಿ ಕೋರ್ಟ್ನಲ್ಲಿ ದ್ವಂದ್ವವಾಗಿ ಭಾಳಷ್ಟು ಇದಾಗಿತ್ತು. ಇದನ್ನು ಸುದೀರ್ಘವಾಗಿ ಕಳೆದ ಮಾರ್ಚಲ್ಲಿ ಭಾಳ ಚರ್ಚೆಗೆ ಬಂತು. ಚರ್ಚೆಗೆ ಬಂದ ತಕ್ಷಣ ಮೂಡ ಇದು ಸರ್ಕಾರದ ಆಸ್ತಿ ಅಂತ ಈಗಾಗಲೇ ಸಾಬೀತಾಗಿದೆ ಮತ್ತು ರೆಕಾರ್ಡು ಇದೆ ಅದರ ಪ್ರಕಾರ. ಆದರೆ ಯಾವುದೋ ಒಂದು ಸುಳ್ಳು ಪತ್ರಗಳಿಟ್ಕೊಂಡು ಸುಳ್ಳು ರೆಕಾರ್ಡ್ಗಳಿಟ್ಕೊಂಡು ನಮಗೆ ಬರಬೇಕಾಯಿತು, ನಮಗೆ ಇದಾಗಿದೆ, ನಮಗೆ ಬಂದಿದೆ ಅಂಥೇಳಿ ಬೇರೆಯವರು ಮಾಡ್ತಾಯಿದ್ರು. ಅದಕ್ಕೊಂದು ಅದಕ್ಕೊಂದು ಸ ಸಂಸ್ಥೆನೇ ಒಂದು ಸಂಘನೇ ಮಾಡ್ಕೊಬಿಟ್ಟಿದ್ದಾರೆ. ಅದು ಇರಲಿ, ಮಾಡಿದ್ದಾರೆ. ನಾನು ಅದು ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ. ಅದ್ರ ಬಗ್ಗೆ ನಮ್ಮ ನಮ್ಮ ಮೂಡ ಆಸ್ತಿ, ಜನಗಳ ಆಸ್ತಿ, ಸರ್ಕಾರದ ಆಸ್ತಿ ಮರು ಮೂಡಾಗಿ ಉಳ್ಕೊಂತು. ಆದ್ದರಿಂದ ಕೋರ್ಟಲ್ಲೂ ತೀರ್ಮಾನ ಆಯಿತು, ಸಭೆಯಲ್ಲೂ ಕೂಡ ನಾವು ಖಂಡಿತವಾಗಿ ಇದನ್ನು ಮೂಡ ಆಸ್ತಿ ಮೂಡ ಮೂಡಾಗೆ ಬರಬೇಕು. ಯಾವ ರೀತಿಯೂ ಕೂಡ ಇದನ್ನು ಬೇರೆಯವರಿಗೆ ಹಂಚಿಬಿಟ್ಟಿದ್ದಾರೆ. ಸೈಟ್ ಸೈಟ್ ಹಂಚಿಬಿಟ್ಟು ರಿಜಿಸ್ಟ್ರು ಆಗಿದೆ, ಲೇ ಲೇಔಟ್ ಮಾಡಿಲ್ಲ, ರೋಡ್ ಮಾಡಿಲ್ಲ, ಮತ್ತು ಅದಕ್ಕೊಂದು ವಾಟರ್ ಕನೆಕ್ಷನ್ ಕೊಟ್ಟಿಲ್ಲ, ಎಲೆಕ್ಟ್ರಿಸಿಟಿ ಕನೆಕ್ಷನ್ ಕೊಟ್ಟಿಲ್ಲ, ಆಮೇಲೆ ರೋಡ್ ಡೈಮೆನ್ಷನ್ಗಳು ಕೂಡ ಆಗಿಲ್ಲ.
ಲೇಔಟೇ ಮಾಡಿಲ್ಲ, ಸೈಟ್ ನಂಬರ್ ಈ ನಲವತ್ತು ಮೂರು ಸೈಟ್ಗಳ ಆಕಾರ ಹೇಗಿದೆ, ಅಳತೆ ಎಷ್ಟಿದೆ, ಸೈಟ್ ನಂಬರ್ ಇಲ್ವಲ್ಲ, ಹೇಗೆ ಹಂಚಿದ್ರು ಅಂತ ಸರ್?
ಒಂದು ಒಂದು ಲೇಔಟ್ ಅಂದಮೇಲೆ ಅದಕ್ಕೆ ಅಧಿಕೃತವಾದಂಥ ಒಂದು ವಿನ್ಯಾಸ ಅಂದರೆ ನಕ್ಷೆ ಮಾಡ್ತಾರೆ, ರಸ್ತೆ ಮಾಡ್ತಾರೆ, ರೋಡ್ ಮಾಡ್ತಾರೆ, ಸೈಟ್ಗಳ ನಂಬರ್ಗಳು ಹಾಕ್ತಾರೆ, ಮತ್ತು ಅದಕ್ಕೊಂದು ಸಿ ಎ ಸೈಟ್ ಅಂತ ಮಾಡ್ತಾರೆ, ಪಾರ್ಕ್ ಅಂತ ಮಾಡ್ತಾರೆ. ಇವು ಒಂದೂ ಇಲ್ಲ ಅಲ್ಲಿ. ಆ ಲೇಔಟು ವಿನ್ಯಾಸನ ಲಕ್ಷಣೇ ಇಲ್ಲ ಅಲ್ಲಿ.
ಆದರೂ ಸೈಟ್
ನಕ್ಷೆ ಇಲ್ಲದೆ, ನಕ್ಷೆ ಅನುಮೋದನೆ ಇಲ್ಲದೇ ಮತ್ತು ಆ ಸೈಟ್ಗಳ ನಂಬರ್ ಹಾಕ್ತಾರೆ, ಆ ನಂಬರ್ಗಳು ಕೂಡ ಇಲ್ಲದೇ. ಇದು ಒಬ್ಬ ನಾನು ಹೇಳೋಕೆ ಅದು ಇಲ್ಲಿ ಅಧಿಕಾರಿಗಳು ಸಾಮೀಲಾಗಿದ್ದಾರೆ. ಇಲ್ಲಿ ಒಬ್ಬ ಆಯುಕ್ತರು ಯಾವ ರೀತಿ ಯಾತಕ್ಕೋಸ್ಕರ ಆಯುಕ್ತರು ಮಾಡಿದ್ರು ಗೊತ್ತಿಲ್ಲ, ಬಟ್ ಇಲ್ಲಿ ತಪ್ಪು ಮಾಡಿದ್ದಾರೆ, ಖಂಡಿತ ತಪ್ಪಾಗಿದೆ. ಸೊ ಅನಧಿಕೃತವಾಗಿ ಲೇಔಟ್ ಮಾಡಿ ಲೇಔಟ್ ಫಾರ್ಮೇಷನ್ ಮಾಡಿದೆ ಅಂತೇಳಿ ಅದಕ್ಕೆ ನಂಬರ್ ಕೊಟ್ಟು ನಲವತ್ತ್ಮೂರು ಸೈಟ್ ಕೊಟ್ಟು ನಲವತ್ತ್ಮೂರು ಸೈಟಲ್ಲಿ ಸುಮಾರು ಅದನ್ನು ರಿಲೀಸ್ ಮಾಡ್ದಂಗೆ ಮಾಡಿ ಅದು ರಿಜಿಸ್ಟರ್ ಆಗಿಬಿಟ್ಟಿದ್ದಾವೆ. ಇಷ್ಟೊಂದು ಅಧ್ವಾನ ಆಗಿದೆ. ಸೊ ಆದ್ದರಿಂದ ಇದು ಘೋರ ಅಪರಾಧ, ಇದು ಯಾರೂ ಸಹಿಸೋಕ್ಕಾಗೋದಿಲ್ಲ. ಸೊ ಆದ್ದರಿಂದ ಸದ್ಯ ಸರ್ಕಾರಿ ಆಸ್ತು, ಸರ್ಕಾರಿ ಸೊತ್ತು, ಮೂಡ ಸೊತ್ತು ಮೂಡ ಉಳ್ಕೊಂತು, ಮೂಡ ವಾಪಸ್ ಬಂತು. ಈಗ ಸರ್ಕಾರನೂ ಕೂಡ ಅದು ಒಪ್ಪಿಗೆ ಕೊಟ್ಟಿದೆ. ಇದು ಸತ್ಯಕ್ಕೆ ಜಯ ಸಿಕ್ಕಿದೆ.
ಡಾಕ್ಯುಮೆಂಟ್ಗಳನ್ನ ಸಿದ್ದರಾಮಯ್ಯ ಅವ್ರಿಗೆ ಹತ್ರ ತೊಗೊಂಡೋಗಿ ಕೊಟ್ಟಿದ್ರಂತೆ, ಚರ್ಚೆ ಮಾಡಿದ್ರಂತೆ ಸರ್.
ಇದ್ರ ಬಗ್ಗೆ ಚಿಂತನೆ ಮಾಡಿ ಇದು ಸರಿಯಾದ ಕಾನೂನು ಬಿಟ್ಟು ಎಲ್ಲಿ ಹೋಗಿದ್ದಾರೆ ಅನ್ನೋದು ನಮ್ಮ ಅದ್ರ ಬಗ್ಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಮಾಡಿದ್ದೀವಿ ಮಾಡಿದ್ದೀವಿ ಅವ್ರ ಜೊತೆ ನಮ್ಮ ಡಾಕ್ಯುಮೆಂಟೆಲ್ಲ ಕೊಟ್ಟಿದ್ದೀವಿ.
ಏನು ಹೇಳಿದ್ರು ಸರ್ ಅವರು?
ಅಲ್ಲ, ಅವರು ಭಾಳ ಅವರು ಆ ವಿಷಯದಲ್ಲಿ ನಿಷ್ಪಕ್ಷಪಾತವಾಗಿ ಕಾನೂನು ಮುರಿದು ಮಾಡಿದರೆ ಯಾರಿಗೂ ಬಿಡೋದಿಲ್ಲ, ಅದೆಂಥದ್ದೇ ಆಗಲಿ ಅಂತ ಹೇಳಿದ್ರು, ಹಂಗೆ ಆಯ್ತದು. ನೋಡಿ, ಸರ್ಕಾರ ಇವತ್ತಿನ ದಿವಸ ಸರ್ಕಾರ ನಿರ್ಧಾರ ತಗೊಂಡಿದ್ದು ನೋಡಿ, ಕೋರ್ಟದ ಎಷ್ಟೇ ಕನ್ಫ್ಯೂಷನ್ ಬಂದಿದ್ರು ಕೂಡ ಇದು ನಮ್ಮ ಆಸ್ತಿ ನಮ್ಮದು ಅಂತೇಳಿ ನಾವು ದಾಖಲೆ ಕೊಟ್ಟಾಗ ಸರ್ಕಾರ ಉಟ್ಕೊಂಡು ಸರ್ಕಾರದ ಮುಟ್ಟುಗೋಲು ಹಾಕಿ ಆರ್ಡ್ರ್ಗಳೆಲ್ಲ ಕ್ಯಾನ್ಸಲ್ ಮಾಡಿ ಇದು ಸರ್ಕಾರ ಉಳಿಸ್ಕೋತಲ್ಲ, ಇದು ಇದು ಸರ್ಕಾರ ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಗಟ್ಟಿ ನಿರ್ಧಾರ ಇಲ್ಲಿ ತೋರಿಸೋದು.
ಸಿದ್ದರಾಮಯ್ಯನವರು ಹದಿನಾಲ್ಕು ನಿವೇಶನದ ವಿಚಾರದಲ್ಲಿ ಹಾದಿ ಬೀದಿ ರಂಪ ಮಾಡ್ತಾರೆ, ಪಾದಯಾತ್ರೆ ಮಾಡ್ತಾರೆ. ಅವತ್ತು ಬಿ ಜೆ ಪಿಯವರು ನರ ನಗರಾಧ್ಯಕ್ಷರಾಗಿದ್ದರು. ಸಭೆಯಲ್ಲಿ ಚರ್ಚೆ ಆಗ್ತದೆ, ಈ ವ್ಯಕ್ತಿಗೂ ಆಸ್ತಿಗೂ ಸಂಬಂಧ ಇಲ್ಲ, ಸಂಬಂಧನೇ ಇರೋಲ್ಲ. ಕೆ ಜಿ ಕೊಪ್ಪಳ ನಿವಾಸಿಗಳಿಗೆ ಸೇರಿದಂಥ ಆಸ್ತಿಯನ್ನು ಮೂಡ ಯಾವಾಗಲೂ ಅಕ್ವೈರ್ ಮಾಡ್ಕೊಂಡಿದೆ, ಅದಕ್ಕೆ ಪರಿಹಾರವನ್ನು ಕೊಟ್ಟಿದೆ. ತದನಂತರ ಒಬ್ಬ ವ್ಯಕ್ತಿ ಉಟ್ಕೊಳ್ತಾನೆ, ಜೈನ್ ಅನ್ನೋ ವ್ಯಕ್ತಿ. ಮೂಡಾದಲ್ಲಿ ಸಾರ್ವಜನಿಕವಾಗಿ ಸಭೆ ಮಾಡ್ತಕ್ಕಂಥ ಹಕ್ಕು ನಿಮಗೆ ಕೊಟ್ಟಿದ್ದಾರೆ ಡೆಮಾಕ್ರೆಟಿಕ್ ಕಂಟ್ರಿನಲ್ಲಿ. ಮೂಡ ಸಭೆನಲ್ಲೂ ನಾನು ವಿಚಾರ ಚರ್ಚೆ ಮಾಡಿ ಅಂತೇಳಿ ಸ್ಟೇ ತರ್ತಾನೆ ಅಂದರೆ ಎಲ್ಲಿದೆ ಸರ್ ಪ್ರಜಾಪ್ರಭುತ್ವ ಮೂಡಾದೊಳಗಡೆ?
ಸತ್ಯಕ್ಕೆ ಕಾಲ ಇದೆ ಅಂತ ಹೇಳ್ತೀವಲ್ಲ, ಈ ಸುಳ್ಳು ಮತ್ತು ಸುಳ್ಳು ಪತ್ರಗಳನ್ನು ಭಾಳ ದಿವಸ ಅದನ್ನು ಊರ್ಜಿತ ಮಾಡೋಕ್ಕಾಗೋದಿಲ್ಲ, ಒಂದಲ್ಲ ಒಂದು ಕಡೆ ಅದು ಸಿಕ್ಕಾಕೋತದೆ. ಹಾಗಾಗಿ ಈ ನಕಲಿ ಪತ್ರಗಳು, ನಕಲಿ ದಾಖಲೆಗಳು ಮತ್ತು ಇವೆಲ್ಲ ಮಾಡಿ ಸೃಷ್ಟಿ ಮಾಡಿದ್ದು, ಸೊ ಇವೆಲ್ಲ ಊರ್ಜಿತ ಆಗಲಿಲ್ಲ ನೋಡಿ. ಹಾಗೆ ಸೊ ಅದರಿಂದ ಸತ್ಯಕ್ಕೆ ಕಾಲ ಇದೆ ಒಂದು. ಅದಕ್ಕೆ ಭಾಳಷ್ಟು ಇದಾಗಿ ನೀವು ಹದಿನಾಲ್ಕು ಸೀಟ್ ಅಂತ ಹೇಳಿದ್ರಿ ಪಾಪ ಸಿದ್ದರಾಮಯ್ಯ ಸಾಹೇಬರು, ಅವ್ರದ್ದು ಏನೂ ಪಾತ್ರ ಇಲ್ಲ ತಮಗೆ ಗೊತ್ತಿದ್ದಾಗೆ. ತಾನು ಒಂದು ಒಂದು ಪತ್ರ ಕೊಟ್ಟಿಲ್ಲ, ಒಂದು ರೆಕಮೆಂಡೇಷನ್ ಮಾಡಿಲ್ಲ. ಆಮೇಲೆ ಅವ್ರ ಸರ್ಕಾರ ಇದ್ದಾಗಲೂ ಆಗಿಲ್ಲ ಅದು, ಎಲ್ಲ ಬಿ ಜೆ ಪಿ ಸರ್ಕಾರ, ಬಿ ಜೆ ಪಿ ಅಧ್ಯಕ್ಷ ಇದ್ದಾಗ ಆಗಿರೋದು. ಅವ್ರು ಮಾಡಿರೋದ ಇದಕ್ಕೆ ಪಾಪ ಈಗ ಸನ್ಮಾನ್ಯ ಸಿದ್ದರಾಮಯ್ಯ, ಆಮೇಲೆ ಇವೆಲ್ಲದಕ್ಕಿಂತ ಹೆಚ್ಚಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹದಿನಾಲ್ಕು ಸೀಟ್ ವಾಪಸ್ ಕೊಟ್ಬಿಟ್ರಲ್ಲ, ವಾಪಸ್ ಕೊಟ್ಮೇಲೆ ಏನು ಮತ್ತೆ ಇನ್ನೇನಿದೆ, ನಾನು ಬೇಡಪ್ಪ ಅಂತ ಕೊಟ್ಬಿಟ್ರು, ಈಗ ಕೊಟ್ಬಿಟ್ರು. ಆಗಿದ್ರು ಕೂಡ ಇ ಡಿ ಅಂತೆ, ಲೋಕಾಯುಕ್ತ ಅಂತೆ, ಆದಂತೆ, ಇದೆಲ್ಲ ರಾಜಕೀಯ ಪ್ರೇರಿತವಾದಂಥದ್ದು, ರಾಜಕೀಯ ಷಡ್ಯಂತ್ರಗಳು. ಅವ್ರಿಗೇನು ಮಾಡೋಕ್ಕಾಗೋದಿಲ್ಲ. ಅವ್ರು ಎಲ್ಲೂ ಎಲ್ಲೂ ಕೂಡ ಅವ್ರು ಲೋಪದೋಷ ಮಾಡಿಲ್ಲ, ಅವ್ರಿಗೆ ಯಾವುದೇ ಒಂದು ಕಪ್ಪು ಚುಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇವರು ಸುಳ್ಳು ಹೇಳ್ಕೊಂಡು ಅವ್ರ ಮೇಲೆ ಕೆಟ್ಟ ಒಂದು ಹೆಸರು ಕೆಡಿಸ್ಬೇಕು ಅಂತ ಭಾಳ ಮಾಡ್ತಾ ಇದ್ದಾರೆ.
ಬಟ್ ಹೆಸರು ಜಾಸ್ತಿನೇ ಆಯ್ತದೆ
ಅವ್ರು ಇನ್ನೂ ಗಟ್ಟಿ ಇನ್ನೂ ಗಟ್ಟಿ ಆಗ್ತದೆ ಅವ್ರದ್ದು, ಇನ್ನೂ ಗಟ್ಟಿ ಆಗ್ತದೆ. ಯಾಕೆಂದರೆ ಈಗ ನಮ್ಮ ಈ ಮೂಡ ನಲವತ್ತ್ಮೂರು ಸೈಟ್ ಬಂತಲ್ಲ,
ಅಲ್ಲ ಸರ್, ನಾನು ಏನಕ್ಕೆ ಇಂಟರ್ಫೇರ್ ಆಗ್ತೀನಿ ಅಂದರೆ, ಈಗ ಮೂರ ನಲವತ್ತ್ಮೂರು ನಿವೇಶನ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಮೆಟ್ಟಿಲು ಏರಿದ್ರು ಕೂಡ ಅದನ್ನು ಜಯಿಸಿ ಒಂದು ವರ್ಷಗಳ ಕಾಲ ದಾಖಲಾತಿ ಪರಿಶೀಲನೆ ಮಾಡಿ ತಜ್ಞರ ಜೊತೆ ಚರ್ಚೆ ಮಾಡಿ ಅಷ್ಟು ಸರ್ಕಾರಿ ಆಸ್ತಿಯನ್ನು ಉಳಿಸ್ತಕ್ಕಂಥ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಗಟ್ಟಿ ನಿರ್ಧಾರ ತಗೊಂಡಿದ್ದಾರೆ. ಅಂದರೆ ಕ್ಲಿಯರ್ ಕಟ್ಟಾಗಿ ಈ ಆದೇಶದಿಂದ ಅರ್ಥ ಆಗ್ತದೆ ಮುಂದೆ ತುಂಬ ಜನಕ್ಕೆ ಕಾದಿದೆ ಹಬ್ಬ ಅಂತ.
ಅದು ನಾವು ಹೇಳೋದು ಬೇಡ. ಈಗ ಇದು ಇದೊಂದು ಸ್ಯಾಂಪಲ್ಲು. ಈ ಸ್ಯಾಂಪಲಿಗೆ ನಲವತ್ತ್ಮೂರು ಸೈಟ್ ಆಯಿತು.
ಪಿಕ್ಚರ್ ಅಭಿ ಬಾಕಿ.
ಸೊ ಇನ್ನು ಯಾರು ಐವತ್ತರ ಐವತ್ತರ ಅನುಪಾತದಲ್ಲಿ ಎಷ್ಟು ಜನ ಫಲಾನುಭವಿಗಳಿದ್ದಾರೋ ಬಹುಶಃ ಅದಕ್ಕೆ ಇದು ಮುನ್ನೆಚ್ಚರಿಕೆ ಇದು.
ಮುನ್ನೆಚ್ಚರಿಕೆ ಅಂದರೆ ರೂಲ್ಸ್ ಪ್ರಕಾರನೇ ಮಾಡ್ತಾರೆ, ಸತ್ಯ ಇರೋ ಕಡೆನೇ ಮಾಡ್ತಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು, ಯಾವುದಕ್ಕೂ ಅವರು ಇದು ಮಾಡಲ್ಲ ಅಂತ ಹೇಳ್ತಾರೆ. ಸೊ ಹದಿನೈದು ಹದಿನೆಂಟು ಪಾತ್ರ ಪಾಪ ಅವರು ವಾಪಸ್ಸು ಕೊಟ್ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ಇದು ಮಾಡಲ್ಲ. ಬಟ್ ಮುಂದೆ ತಗೊಂಡಿರ್ತಕ್ಕಂಥವ್ರಿಗೆ ಭಯ ಶುರುವಾಗಿದೆ ಅಂತ ಕಾಣ್ತದೆ. ಅದು ನೋಡಿ ಕಾದು ನೋಡೋಣ.
ಅಂದರೆ ನಿಮಗೊಂದು ತೃಪ್ತಿ ಇದೆ ಸರ್, ಸರ್ಕಾರಕ್ಕೆ ಸೇರಿದಂತಹ ಕೋಟ್ಯಾಂತರ ಆಸ್ತಿಯನ್ನು ನಾನೊಬ್ಬ ಎಮ್ ಎಲ್ ಸಿ ಆಗಿ, ಮೈಸೂರು ಚಾಮರಾಜನಗರವನ್ನು ಪ್ರತಿನಿಧಿಸ್ತಕ್ಕಂಥ ಒಬ್ಬ ಎಮ್ ಎಲ್ ಸಿ ಆಗಿ, ಮೂಡ ಸದಸ್ಯನಾಗಿ ಪಾಲ್ಗೊಂಡು ಕೇವಲ ನಾಲ್ಕು ಸಭೆಗಳಲ್ಲಿ ಈ ಥರದೊಂದು ನಿರ್ಧಾರ ಬರಲಿಕ್ಕೆ ಸಾಧ್ಯ ಆಗಿದೆ. ಸೊ ನಿಮಗೊಂದು ಆತ್ಮತೃಪ್ತಿ ಇದೆ, ಕೋಟ್ಯಾಂತರ ಬೆಲೆ ಬಾಳುವ ಸರ್ಕಾರಿ ಆಸ್ತಿನ ನಾನು ರಕ್ಷಣೆ ಮಾಡಿ.
ಖಂಡಿತ ಖಂಡಿತ. ಇದು ಇದು ಮೂಡ ಒಬ್ಬರು ಇಬ್ಬರು ಅಂತಲ್ಲ, ಒಬ್ಬರು ಸದಸ್ಯರು ಅಂತಲ್ಲ, ಅನೇಕ ಸದಸ್ಯರೆಲ್ಲ ಸೇರ್ಕೊಂಡು ತೀರ್ಮಾನ ಮಾಡಿ ತಗೊಂಡಿದ್ದು. ಕೆಲವು ಸದಸ್ಯರು ಅವರು ಅವರು ಬಹುಶಃ ಅವ್ರ ಪದ ಪರ ಮಾ ಪರವಾಗಿದ್ದರು ಅಂತ ಕಾಣ್ತದೆ. ಬಟ್ ಸತ್ಯ ಗೊತ್ತಾದಮೇಲೆ, ಸುಳ್ಳು ದಾಖಲೆ ಅಂತ ಗೊತ್ತಾದಮೇಲೆ, ಈ ಸ್ಟ್ಯಾಂಡ್ ಆಗೋದಿಲ್ಲ ಅಂತ ಗೊತ್ತಾದಮೇಲೆ ಅವರು ಕೂಡ ಏನೂ ಮಾಡಲಿಕ್ಕಾಗೋದಿಲ್ಲ. ಸೊ ಇದನ್ನು ಸರ್ಕಾರ ಒಳ್ಳೆಯ ನಿಲುವು ತಗೊಂಡಿದೆ. ಸರ್ಕಾರಕ್ಕೆ ನಾನು ನಿಜವಾಗ್ಲೂ ಅಭಿನಂದಿಸ್ತೀನಿ. ಸರ್ಕಾರ ಇಂಥದ್ದು ಮಾಡೋದ್ರಿಂದ ಸೊ ಯಾರ್ಯಾರು ಮೂಡಾದ ಮೇಲೆ ಕೆಟ್ಟ ಹೆಸರು ತರಬೇಕು, ಹಗರಣ ತರಬೇಕು ಅಂತ ಇರ್ತಾರೋ ಅವ್ರಿಗೆಲ್ಲ ಇದು ದೊಡ್ಡ ಪಾಠ. ಮುಂದೆನೂ ಕೂಡ ಈ ಐವತ್ತರ ಅನುಪಾತದ ಸುಮ್ಮನೆ ಅನಾವಶ್ಯಕ ಚರ್ಚೆ ಮಾಡೋದು ಬಿಟ್ಬಿಡಿ, ಎಲ್ಲ ಸರಿ ಹೋಗುತ್ತೆ ಅಂತ ನಾನು ಹೇಳಬಲ್ಲೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.